ನಮಸ್ಕಾರ. ಈ ಹಸಲ್ ಕಲ್ಚರ್ ಅನ್ನೋದಿದೆಯಲ್ಲ, ಅಂದ್ರೆ ಸದಾ ಬ್ಯುಸಿಯಾಗಿರ್ಬೇಕು, ಹೆಚ್ಚು ಹೆಚ್ಚು ಕೆಲಸ ಮಾಡಬೇಕು ಅನ್ನೋ ಮನಸ್ಥಿತಿ, ಅದು ನಮ್ಮೆಲ್ಲರನ್ನೂ ಒಂಥರ ಆವರಿಸ್ಕೊಂಡ್ಬಿಟ್ಟಿದೆ. ಆದ್ರೆ ಹೆಚ್ಚು ಕೆಲಸ ಮಾಡೋದು ಅಂದ್ರೆ ಹೆಚ್ಚು ಸಾಧಿಸೋದು ಅಂತನಾ? ಖಂಡಿತ ಇಲ್ಲ. ಬನ್ನಿ, ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ಈ ಮನಸ್ಥಿತಿಯಿಂದ ಹೊರಬಂದು ನಮ್ಮ ಕಾರ್ಯಕ್ಷಮತೆಗೆ ಒಂದು ಹೊಸ ಉದ್ದೇಶಪೂರ್ವಕ ಅರ್ಥವನ್ನ ಕೊಡೋದು ಹೇಗೆ ಅಂತ ನೋಡೋಣ.
ಈ ಪ್ರಶ್ನೆ ಕೇಳಿದಾಗ ಎಷ್ಟೋ ಜನಕ್ಕೆ ಹೌದಲ್ವಾ ಅಂತ ಅನ್ಸಿರ್ಬೋದು. ದಿನವಿಡೀ ಮೀಟಿಂಗ್ಗಳು, ಇಮೇಲ್ಗಳು, ಟಾಸ್ಕ್ಗಳು ಅಂತ ಓಡ್ತಲೇ ಇರ್ತೇವೆ. ಆದ್ರೆ ದಿನದ ಕೊನೆಗೆ ಇವತ್ತು ನಾನು ಮಾಡಿದ್ದೇನು ಅಂತ ಯೋಚಿಸಿದ್ರೆ ಏನೂ ಇಲ್ಲ ಅನ್ನೋ ಒಂದು ಖಾಲಿ ಭಾವನೆ. ಇದು ಕೇವಲ ಒಬ್ರೊಬ್ರ ಸಮಸ್ಯೆ ಅಲ್ಲ, ಇದು ಇವತ್ತಿನ ವರ್ಕ್ ಕಲ್ಚರ್ನಲ್ಲೇ ಇರೋ ಒಂದು ದೊಡ್ಡ ಬಿಕ್ಕಟ್ಟು.
ಹಾಗಾದ್ರೆ ಸಮಸ್ಯೆ ಇರೋದು ಎಲ್ಲಿ? ನಾವು ಪರ್ಫಾರ್ಮೆನ್ಸ್ ಅಥವಾ ಕಾರ್ಯಕ್ಷಮತೆಯನ್ನ ಅಳೆಯೋ ರೀತಿಯಲ್ಲೇ ಇದೆ. ಹಳೆ ವಿಧಾನದಲ್ಲಿ ನಾವು ಬರೀ ಚಟುವಟಿಕೆಯನ್ನ ನೋಡ್ತೀವಿ. ಅಂದ್ರೆ ಎಷ್ಟು ಗಂಟೆ ಕೆಲಸ ಮಾಡಿದ್ವಿ, ಎಷ್ಟು ಟಾಸ್ಕ್ ಮುಗಿಸಿದ್ವಿ, ಹೀಗೆ. ಆದ್ರೆ ಹೊಸ ವಿಧಾನ ಕೇಳೋದು ಪರಿಣಾಮವನ್ನ. ನಾವು ಸೃಷ್ಟಿಸಿದ ಮೌಲ್ಯ ಏನು, ನಾವು ಸಾಧಿಸಿದ ಗುರಿಗಳು ಯಾವುದು? ಇದೇ ನೋಡಿ, ಬರೀ ಬ್ಯುಸಿಯಾಗಿರೋದಕ್ಕೂ ಮತ್ತು ನಿಜವಾಗ್ಲೂ ಪ್ರಗತಿ ಸಾಧಿಸೋದಕ್ಕೂ ಇರೋ ದೊಡ್ಡ ವ್ಯತ್ಯಾಸ.
ಸರಿ, ಪರಿಣಾಮದ ಬದಲು ಬರೀ ಚಟುವಟಿಕೆ ಮೇಲೆ ಗಮನ ಇಡೋ ಈ ಬಲೆ ಇದೆಯಲ್ಲ, ಇದ್ರಲ್ಲಿ ನಾವು ಯಾಕೆ ಸಿಕ್ಕಿ ಹಾಕೊಳ್ತೀವಿ? ಇದರ ಹಿಂದೆ ಕೆಲವು ಸಾಮಾನ್ಯ ತಪ್ಪುಗಳಿವೆ. ಬನ್ನಿ, ಅವುಗಳನ್ನ ಈಗ ನೋಡೋಣ.
ಈ ತಪ್ಪುಗಳನ್ನ ನೋಡಿದ್ರೆ ಆಶ್ಚರ್ಯ ಆಗುತ್ತೆ ಅಲ್ವಾ? ಯಾಕಂದ್ರೆ ಇವೆಲ್ಲ ನಮ್ಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತಿರೋ ವಿಷಯಗಳೇ. ವೇಗವಾಗಿ ಕೆಲಸ ಮಾಡೋದನ್ನೇ ಪ್ರಗತಿ ಅಂತ ಅಂದ್ಕೊಳ್ಳೋದು, ನಮ್ಮ ದೊಡ್ಡ ಗುರಿಗಳನ್ನ ಮರೆತುಬಿಟ್ಟು ಸಣ್ಣಪುಟ್ಟ ಕೆಲ್ಸಗಳಲ್ಲಿ ಮುಳುಗಿ ಹೋಗೋದು, ಒಂದೇ ಸಲ 10 ಕೆಲಸ ಮಾಡೋಕ್ ಹೋಗಿ ಯಾವ ಒಂದೂ ಸರಿಯಾಗಿ ಆಗಲ್ಲ. ಇವೆಲ್ಲವೂ ನಮ್ಮನ್ನು ಅದೇ ನಿಷ್ಫಲತೆಯ ಚಕ್ರದಲ್ಲಿ ಮತ್ತೆ ಮತ್ತೆ ಸಿಲುಕಿಸ್ತವೆ. ಸರಿ, ಬಲೆಗೆ ಬಿದ್ದಿದೀವಿ ಅಂತ ಗೊತ್ತಾಯ್ತು. ಇದರಿಂದ ಹೊರಗ್ ಬರೋದೇಗೆ? ಇಲ್ಲೇ ನೋಡಿ, ಒಂದು ತುಂಬಾನೇ ಪವರ್ಫುಲ್ ಆದ ಪರಿಹಾರ ಇದೆ: ಉದ್ದೇಶ ಚಾಲಿತ ಬದಲಾವಣೆ. ಇದು ಕೇವಲ ಒಂದು ಹೊಸ ಟೆಕ್ನಿಕ್ ಅಲ್ಲ, ಇದು ನಾವು ಕೆಲಸವನ್ನ ನೋಡೋ ದೃಷ್ಟಿಯಲ್ಲೇ ಆಗ್ಬೇಕಾದ ಒಂದು ದೊಡ್ಡ ಬದಲಾವಣೆ.
ಈ ಮಾತು ಇವತ್ತಿನ ನಮ್ಮ ಇಡೀ ವಿಶ್ಲೇಷಣೆಯ ಸಾರಾಂಶವನ್ನ ಒಂದೇ ವಾಕ್ಯದಲ್ಲಿ ಹೇಳುತ್ತೆ. ನಿಜವಾದ ಕಾರ್ಯಕ್ಷಮತೆ ಅಂದ್ರೆ ಹೆಚ್ಚು ಮಾಡೋದಲ್ಲ, ಬದಲಿಗೆ ಯಾವುದು ಅತ್ಯಂತ ಮುಖ್ಯವೋ ಅದನ್ನ ಉದ್ದೇಶಪೂರ್ವಕವಾಗಿ ಮಾಡೋದು. ಅಂದ್ರೆ ನಾವು ಎಷ್ಟು ಕೆಲಸ ಮಾಡ್ತೀವಿ ಅನ್ನೋದಕ್ಕಿಂತ ಯಾಕೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಇವತ್ತಿನ ನಮ್ಮ ವಿಶ್ಲೇಷಣೆಯ ಕೇಂದ್ರ ಬಿಂದುನೇ ಇದು.
ಈ ಉದ್ದೇಶಪೂರ್ವಕವಾಗಿ ಕೆಲಸ ಮಾಡೋ ಐಡಿಯಾ ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದ್ರೆ ಇದನ್ನ ನಮ್ಮ ಪ್ರತಿದಿನದ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ? ಅದಕ್ಕಾಗಿಯೇ ಒಂದು ಸಿಂಪಲ್ ಆದ ವೈಯಕ್ತಿಕ ಆಕ್ಷನ್ ಪ್ಲಾನ್ ಇದೆ. ಬನ್ನಿ, ಅದನ್ನ ನೋಡೋಣ. ನೋಡಿ, ಈ 5 ಸ್ಟೆಪ್ಸ್ ಇದೆಯಲ್ಲ, ಇದು ಒಂದು ಲಾಜಿಕಲ್ ಜರ್ನಿ ಇದ್ದ ಹಾಗೆ. ಮೊದ್ಲು ನಮ್ಮ ಉದ್ದೇಶ ಏನು ಅಂತ ಸ್ಪಷ್ಟಪಡಿಸ್ಕೊಳ್ಳೋದು. ಆ ಉದ್ದೇಶದ ಆಧಾರದ ಮೇಲೆ ನಮ್ಮ ದೈನಂದಿನ ಕೆಲಸಗಳನ್ನ ಹೊಂದಿಸ್ಕೊಳ್ಳೋದು.
ಆಮೇಲೆ ಯಾವ ಕೆಲಸ ಅತಿ ಹೆಚ್ಚು ಪರಿಣಾಮ ಬೀರುತ್ತೋ ಅದಕ್ಕೆ ಆದ್ಯತೆ ಕೊಡೋದು. ನಾವು ಮಾಡಿದ ಚಟುವಟಿಕೆಯನ್ನಲ್ಲ, ಬದಲಿಗೆ ಉಂಟಾದ ಪರಿಣಾಮವನ್ನ ಅಳೆಯೋದು. ಮತ್ತು ಕೊನೆಗೆ ಎಲ್ಲದೂ ಸರಿಯಾದ ದಾರಿಯಲ್ಲಿದ್ಯಾ ಅಂತ ನಿರಂತರವಾಗಿ ಅವಲೋಕಿಸ್ತಾ ಇರೋದು. ಇದು ಒಂದು ನಿರಂತರ ಸುಧಾರಣೆಯ ಚಕ್ರ ಅಂತಾನೂ ಹೇಳ್ಬೋದು.
ಆದ್ರೆ ಒಂದು ನಿಮಿಷ, ಈ ಬದಲಾವಣೆ ಏನಿದೆಯಲ್ಲ, ಇದು ಕೇವಲ ಒಬ್ಬ ವ್ಯಕ್ತಿಗೆ ಸೀಮಿತವಾದದ್ದಲ್ಲ. ಒಬ್ಬ ವ್ಯಕ್ತಿಯ ಉದ್ದೇಶಪೂರ್ವಕ ಕೆಲಸ ಇಡೀ ಸಂಸ್ಥೆಯ ಸಂಸ್ಕೃತಿಯನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಇದೇ ತತ್ವಗಳನ್ನ ಟೀಮ್ಗಳಿಗೆ, ದೊಡ್ಡ ದೊಡ್ಡ ಕಂಪನಿಗಳಿಗೆ ಹೇಗೆ ಅಪ್ಲೈ ಮಾಡಬಹುದು ಅಂತ ಈಗ ನೋಡೋಣ.
ಇಲ್ಲಿ ವೈಯಕ್ತಿಕ ಯಶಸ್ಸನ್ನ ಸಾಂಸ್ಥಿಕ ಯಶಸ್ಸಾಗಿ ಬದಲಾಯಿಸೋಕೆ ಎರಡು ಮುಖ್ಯವಾದ ಫ್ರೇಮ್ವರ್ಕ್ಸ್ಗಳ ಬಗ್ಗೆ ಮಾತಾಡೋಣ. ಇವು ಇಡೀ ಸಂಸ್ಥೆ ಒಂದೇ ಉದ್ದೇಶದ ಜೊತೆ ಕೆಲಸ ಮಾಡೋಕೆ ಸಹಾಯ ಮಾಡುತ್ತೆ.
ಮೊದಲನೆಯದು ಸಂಪರ್ಕದ ಅನಂತ ಲೂಪ್. ಕೇಳೋಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನ್ಸ್ಬಹುದು, ಆದರೆ ಇದರ ಐಡಿಯಾ ತುಂಬಾ ಸಿಂಪಲ್. ಅಂದ್ರೆ ಉದ್ಯೋಗಿಗಳು, ಗ್ರಾಹಕರು ಮತ್ತು ಸಮುದಾಯ ಇವೆಲ್ಲರೂ ಒಂದೇ ಉದ್ದೇಶದ ದಾರದಲ್ಲಿ ಪೋಣಿಸಿದ ಮಣಿಗಳ ಹಾಗೆ. ಪ್ರತಿಯೊಬ್ಬರ ಕೆಲಸ ಇನ್ನೊಬ್ಬರ ಮೇಲೆ ಪಾಸಿಟಿವ್ ಪರಿಣಾಮ ಬೀರುತ್ತೆ. ಇದರಿಂದ ಒಂದು ನಿರಂತರ ಸಂಪರ್ಕದ ವೃತ್ತ ಸೃಷ್ಟಿಯಾಗುತ್ತೆ. ಇದು ಬರೀ ಬಿಸ್ನೆಸ್ ಅಲ್ಲ, ಇದೊಂದು ಕಮ್ಯುನಿಟಿ ಬಿಲ್ಡಿಂಗ್.
ಇನ್ನು ಎರಡನೆಯದು 8 ಸ್ಲೈಡ್ ಕಾರ್ಯತಂತ್ರದ ಯೋಜನೆ. ಅಂದ್ರೆ ನೂರಾರು ಪೇಜ್ನ ದೊಡ್ಡ ದೊಡ್ಡ ಡಾಕ್ಯುಮೆಂಟ್ಗಳ ಬದಲು ಕೇವಲ ಎಂಟೇ ಎಂಟು ಸ್ಲೈಡ್ಗಳಲ್ಲಿ ಕಂಪನಿಯ ಪೂರ್ತಿ ವಿಷನ್, ಪ್ಲಾನ್ ಎಲ್ಲವನ್ನೂ ಹೇಳ್ಬಿಡೋದು. ಇದು ಕನ್ಫ್ಯೂಷನ್ ಕಡಿಮೆ ಮಾಡಿ ಪ್ರತಿಯೊಂದು ಟೀಮ್ಗೂ ಒಂದು ಕ್ಲಿಯರ್ ದಾರಿ ತೋರಿಸುತ್ತೆ ಮತ್ತು ಯಾವುದು ನಿಜವಾಗ್ಲೂ ಮುಖ್ಯವೋ ಅದ್ರ ಮೇಲೆ ಫೋಕಸ್ ಮಾಡೋಕೆ ಸಹಾಯ ಮಾಡುತ್ತೆ.
ಈ ಎರಡೂ ಫ್ರೇಮ್ವರ್ಕ್ಗಳು ಸೇರಿ ಒಂದು ಹೊಸ ರೀತಿಯ ಕಲ್ಚರನ್ನೇ ಹುಟ್ಟಾಕತ್ತೆ. ಇಲ್ಲಿ ಟೀಮ್ಗಳು ಬರೀ ಸಂಬಳಕ್ಕಾಗಿ ಕೆಲಸ ಮಾಡಲ್ಲ, ಬದಲಿಗೆ ಒಂದು ಕಾಮನ್ ಗೋಲ್ಗಾಗಿ ಒಟ್ಟಿಗೆ ಬರ್ತಾರೆ. ಗ್ರಾಹಕರು ಕೇವಲ ಖರೀದಿದಾರರಲ್ಲ, ಅವರೊಂದಿಗೆ ಒಂದು ಭಾವನಾತ್ಮಕ ಸಂಬಂಧ ಬೆಳೆಯುತ್ತೆ. ಮತ್ತು ಎಲ್ಲವೂ ಪಾರದರ್ಶಕವಾಗಿರೋದ್ರಿಂದ ಸಂಸ್ಥೆ ಮೇಲೆ ಒಂದು ಅಚಲವಾದ ನಂಬಿಕೆ ಹುಟ್ಕೊಳ್ಳತ್ತೆ. ಸರಿ, ಇದೆಲ್ಲ ಕೇಳೋಕೆ ತುಂಬಾನೇ ಸ್ಫೂರ್ತಿದಾಯಕವಾಗಿದೆ. ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾದ ಪ್ರಶ್ನೆ ಅಂದ್ರೆ, ಇವತ್ತಿನ ಈ ವೇಗದ ಜಗತ್ತಿನಲ್ಲಿ ಇದೆಲ್ಲ ನಿಜವಾಗ್ಲೂ ಯಾಕೆ ಇಷ್ಟು ಮುಖ್ಯ? ಬನ್ನಿ, ಈ ಪ್ರಶ್ನೆಯೊಂದಿಗೆ ನಮ್ಮ ಅಂತಿಮ ತೀರ್ಮಾನಕ್ಕೆ ಬರೋಣ.
ಯಾವುದೇ ಒಂದು ಐಡಿಯಾನ ವಿಮರ್ಶಾತ್ಮಕವಾಗಿ ನೋಡೋದು ಮುಖ್ಯ ಅಲ್ವಾ? ಇದರ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದು ತುಂಬಾ ಕ್ಲಿಯರ್ ಮತ್ತೆ ಆಕ್ಷನಬಲ್ ಫ್ರೇಮ್ವರ್ಕ್ಸ್ಗಳನ್ನ ಕೊಡುತ್ತೆ. ಆದ್ರೆ ಇದರಲ್ಲಿರೋ ಕೆಲವು ಐಡಿಯಾಗಳು ಎಕ್ದಮ್ ಹೊಸದೇನಲ್ಲ, ಮತ್ತೆ ಇನ್ನೊಂದಿಷ್ಟು ವೈವಿಧ್ಯಮಯ ಉದಾಹರಣೆಗಳು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದ್ರೂ ಇದರ ನಿಜವಾದ ಶಕ್ತಿ ಇರೋದು ಅದು ನೀಡೋ ಸರಳ ಮತ್ತು ಪವರ್ಫುಲ್ ಕ್ರಿಯಾ ಯೋಜನೆಯಲ್ಲೇ.
ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಮುಖ್ಯವಾದ ವಿಷಯ ಅಂದ್ರೆ ಇದು: ಇವತ್ತಿನ ಬಿಸ್ನೆಸ್ ಜಗತ್ತು ಸಂಪೂರ್ಣವಾಗಿ ಬದಲಾಗಿದೆ. ಉದ್ಯೋಗಿಗಳಿಗೆ ಬರೀ ಸಂಬಳ ಸಾಲ್ದು, ಅವರಿಗೆ ಒಂದು ಉದ್ದೇಶ ಬೇಕು. ಗ್ರಾಹಕರಿಗೆ ಬರೀ ಪ್ರಾಡಕ್ಟ್ ಸಾಲ್ದು, ಅವರಿಗೆ ಪ್ರಾಮಾಣಿಕತೆ ಬೇಕು. ಮತ್ತು ಸಮಾಜಕ್ಕೆ ಕೇವಲ ಲಾಭ ಅಲ್ಲ, ಸಕಾರಾತ್ಮಕ ಪರಿಣಾಮ ಬೇಕು. ಈ ಹೊಸ ರಿಯಾಲಿಟಿಯಲ್ಲಿ ಉದ್ದೇಶವನ್ನೇ ಮರೆಯೋ ಕಂಪನಿಗಳು ಬಹುಶಃ ಮುಂದೊಂದಿನ ಇರೋದೇ ಇಲ್ಲ.
ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ಮುಗಿಸೋಕೆ ಮುಂಚೆ ಎಲ್ಲರೂ ಈ ಒಂದು ಪ್ರಶ್ನೆ ಬಗ್ಗೆ ಯೋಚಿಸೋಣ. ನಾಳೆಯಿಂದ ನಿಜವಾಗ್ಲೂ ಮುಖ್ಯವಾದ ಕೆಲಸಗಳಿಗೆ ಸಮಯ ಮಾಡಿಕೊಡೋಕೆ ನಾವು ಮಾಡೋದನ್ನ ನಿಲ್ಲಿಸ್ಬೇಕಾದ ಆ ಒಂದು ಕೆಲಸ ಯಾವುದು? ಆ ಒಂದು ಸಣ್ಣ ಬದಲಾವಣೆ ನಮ್ಮ ಕಾರ್ಯಕ್ಷಮತೆಯನ್ನ ಸುಧಾರಿಸೋದು ಮಾತ್ರವಲ್ಲ, ನಮ್ಮ ಕೆಲಸಕ್ಕೆ ಮತ್ತು ನಮ್ಮ ಜೀವನಕ್ಕೆ ಒಂದು ಹೊಸ ಅರ್ಥವನ್ನ ಕೊಡ್ಬೋದು.